Hassan ಜಿಲ್ಲೆಯಲ್ಲಿ ದಿನೇ ದಿನೇ ಪುಂಡರ ಹಾವಳಿ ಮಿತಿ ಮೀರ್ತಾ ಇದೆ. ಶಾಲೆಗೆ ಹೋಗುವಂಥ ಮಕ್ಕಳು ಕೂಡ ಭಯಪಡುವ ಮಟ್ಟಕ್ಕೆ ಶಾಲೆಯಿಂದ ಮನೆಗೆ ವಾಪಸ್ ಬರ್ತಾ ಇದ್ದಂಥ ಬಾಲಕಿಯನ್ನ ಪುಂಡನೊಬ್ಬ ಹಿಂಬಾಲಿಸಿದ್ದಾನೆ. ನಿಜಕ್ಕೂ ಕೂಡ ಹಾಸನದ ಪೋಷಕರ ಪಾಲಿಗೆ ಇದು ಭಯವನ್ನ ಸೃಷ್ಟಿ ಮಾಡುವಂಥ ಘಟನೆ. ಹೌದು, ಒಬ್ಬ ಪುಂಡ ಬಾಲಕಿಯನ್ನ ಹಿಂಬಾಲಿಸಿದ್ದಾನೆ ಅಂತ ಹೇಳಿದ್ರೆ ತಮ್ಮ ಮಕ್ಕಳು ಎಷ್ಟು ಸುರಕ್ಷಿತ ಅನ್ನೋದಿಲ್ಲಿ ಪ್ರಶ್ನೆಯಾಗುತ್ತೆ. ನೋಡಿ, ಮನೆಯ ಹತ್ರ ಬರೋವರೆಗೂ ಕೂಡ ಹಿಂದೆ ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ಅವನು. ಅಪರಿಚಿತ ಯುವಕನನ್ನ ನೋಡಿ ಆ ಬಾಲಕಿ ಕಿರ್ಚಾಡಿದ್ದಾಳೆ. ಅಮ್ಮ ಅಂತ ಬಂದು ಮನೆಗೆ ಓಡಿ ಬಂದಿದ್ದಾಳೆ. ಬಾಗಿಲು ಹಾಕಿಕೊಂಡಂಥ ಬಾಲಕಿಯನ್ನ ಹಾಗೆ ದುರ್ಗುಟ್ಟಿ ಅಲ್ಲೇ ನಿಂತು ನೋಡಿದ್ದಾನೆ. ನೋಡ್ತಾ ಇದ್ದೀರಿ, ಆಕೆ ಮನೆಯೊಳಗೆ ಹೋದರೂ ಕೂಡ ಆ ಗೇಟ್ ಒಳಗೂ ಕೂಡ ಇಣುಕಿ ನೋಡುವಂಥ ಪುಂಡನ ಆ ಬಂಡತನ ನೋಡಿ ನೀವು. ಗೇಟ್ ಬಳಿ ಬಂದು ಆ ಯುವಕಿ, ಆ ಬಾಲಕಿ ಕಿರುಚಿದ ನಂತರದಲ್ಲಿ ಅವನು ಎಸ್ಕೇಪ್ ಆಗ್ತಾನೆ, ಓಡ್ ಹೋಗ್ತಾನೆ. ಯುವಕ ಫಾಲೋ ಮಾಡಿರುವಂಥ ದೃಶ್ಯ CCTVಯಲ್ಲಿ ಸೆರೆಯಾಗಿದೆ. ಹಾಸನ ನಗರದ 80 ಅಡಿ ರಸ್ತೆಯ ಬಳಿ, 80 ಫೀಟ್ ರೋಡ್ ಬಳಿ ನಡೆದಿರುವಂಥ ಘಟನೆ ಇದು. ಪೆನ್ಷನ್ ಮೊಹಲ್ಲಾ ಪೊಲೀಸರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ಹೇಳಿ ಕೇಳಿ ನಗರದ ಹೃದಯ ಭಾಗ ಇದು. ಹೊರವಲಯದಲ್ಲಾದರೆ ಕಥೆ ಏನು ಅಂತ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘಟನೆ ನಡೆದಿರುವಂಥ ಸ್ಥಳದಿಂದ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಹಾಸನದಲ್ಲಿ ಇತ್ತೀಚೆಗೆ ಸಾಕಷ್ಟು ಕಳ್ಳತನಗಳ ಪ್ರಕರಣಗಳು ಹೆಚ್ಚಾಗಿದ್ದು, ಆದ್ರೆ ಒಂದ್ ಕಡೆ ಮನೆ ಮುಂದೆ ಯಾರು ಕೂಡ ಮಹಿಳೆಯರು ಓಡಾಡೋದಾಗ್ಲಿ ಮತ್ತೊಂದು ಈ ರೀತಿಯಾದಂತಹ ಎಲ್ಲೋ ಒಂದ್ ಕಡೆ ಭಯದ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅನ್ನುವ ಪ್ರಶ್ನೆಗಳು ಮೂಡ್ತಾ ಇದೆ. ಹಾಸನದ 80 ಫೀಟ್ ರೋಡ್ ನಲ್ಲಿ ನಾವ್ ಈಗಾಗ್ಲೇ ಇರುವಂತದ್ದು. ಯಾಕಂದ್ರೆ ಶಾಲೆಗೆ ಹೋಗ್ತಿದ್ದಂತಹ ವಿದ್ಯಾರ್ಥಿನಿ ಮೇಲೆ ಒಬ್ಬ ಪೋಲಿ ಹುಡುಗ ಆಕೆಯನ್ನ ಹಿಂಬಾಲಿಸ್ಕೊಂಡು ಬಂದಿರುವಂತದ್ದು. ಈಗ ನಾವು ಏನು ಆ ಜಾಗದಲ್ಲಿ ಕೂಡ ಇದೀವಿ. CC camera ಒಂದು ಕಡೆ ಅವ್ರನ್ನ ಸೇಫ್ ಮಾಡಿದೆ. CC ಕ್ಯಾಮ್ರಾವನ್ನ ನೋಡಿ ಆತ ಓಡಿ ಹೋಗಿರುವಂತದ್ದು. ಜೊತೆಗೆ ಆಕೆ ಕೂಡ ಕಿರ್ಚಾಡಿದಾಳೆ. ನಮ್ಮ ತಂದೆಗೆ ಹೇಳ್ತೀನಿ ಅನ್ನುವ ಮಾತನ್ನ ನಮ್ಮ ತಾತಂಗೆ, ಅಜ್ಜಿಗೆ ಎಲ್ಲರಿಗೂ ಹೇಳ್ತೀನಿ ಅನ್ನುವ ಮುಖಾಂತರ ಕಿರ್ಚಾಡಿದಾಳೆ. ಅಲ್ಲಿಂದ ಆತ ಓಡಿ ಹೋಗಿದ್ದಾನೆ. ಈಗ ನಾವು ಮನೆ ಮುಂದೆ ಇದೀವಿ. ಮನೆಯ ಅಜ್ಜಿ ಕೂಡ ನಮ್ ಜೊತೆಗಿದ್ದಾರೆ. ಅಜ್ಜಿನ ಮಾತನಾಡಿಸ್ತೀನಿ. ಅಮ್ಮ, ಏನಾಯ್ತು ಆಕ್ಚುಲಿ ಮೊನ್ನೆ ಏನಾಯ್ತು ಘಟನೆ?
ಘಟನೆ ಅದೇ ಸರ್, ಸ್ಕೂಲಿಂದ ಬಂದಲ್ಲ, ಅವಾಗ ಅಲ್ಲಿ ನಿಂತಿದ್ನಂತೆ, ಹಿಂದೆ ಬಂದವನೇ. ಬಂದ್ಬಿಟ್ಟಿಲ್ಲಿ ನಮ್ಮ ಪಾಪು ಬಾಗಿಲು ಬಡ್ದೈತೆ. ಆಮೇಲೆ ಮತ್ತೆ ಎದ್ರುಬಿಟ್ಟು, ಏಯ್ ಏನೋ ಹೇಳ್ತೀನಿ ಹೇಳ್ತೀನಿ ಅಂದಂತೆ. ಏನು ಹೇಳ್ತೀಯಾ, ನಮ್ಮನೆ CC camera ಇದೆ, ನಮ್ಮ ಅಪ್ಪಂಗೆ ಹೇಳ್ತೀನಿ ಅಮ್ಮಂಗೆ ಹೇಳ್ತೀನಿ ಅಂದವಳೆ. ಆಮೇಲೆ ಮತ್ತೆ ಇಲ್ಲಿ ಸ್ಕೂಟಿ ಇದು ಇತ್ತಲ್ಲ ಕಾರು, ನೋಡ್ಬಿಟ್ಟು ಹೋಗಿದ್ದಾನೆ ಸರ್, ಅಷ್ಟೇ.
ಈಗ ಇಲ್ಲಿ ಓಡಾಡ್ಲಿಕ್ಕೆ ಭಯ ಆಗಲ್ವಾ ಅಂತ ಇಂಥ ಸಂದರ್ಭ ನೋಡಿ?
ಭಯ ಮಕ್ಳಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಅಂತಲ್ಲ, ಎಲ್ಲರಿಗೂ ಭಯನೇ ಸರ್.
ಹ್ಮ್
6 ಗಂಟೆ ಆದ್ಮೇಲೆ ಓಡಾಡಕ್ಕೆ ಆಗಲ್ಲ.
ಹ್ಮ್
ಎಲ್ಲಿ ಓಡಾಡ್ತಾರೆ ಮಕ್ಕಳು, ಮರಿ ವಯಸ್ಸಾದವರು, ಇದು ಬೇರೆ ಇದೆಯಲ್ಲ, ಅದರಿಂದ ಅದಕ್ಕೆ.
ಹ್ಮ್ ಏನ್ ಈ ಸುತ್ತಮುತ್ತ ಏನಾದ್ರು ಬಾರ್ ಆ ತರದ್ದು ಏನಾದ್ರು ಇದೆಯಾ?
ಬಾರ್ ಅಲ್ಲೇ 80 ಫೀಟ್ ರೋಡಲ್ಲೇ ಇದೆಯಲ್ಲ ಸರ್, ಅಲ್ಲೇ ಪಕ್ಕ ಬಸ್ ಸ್ಟ್ಯಾಂಡಲ್ಲೇ ಇದೆ.
ಹ್ಮ್ ಹ್ಮ್ ಹ್ಮ್.
ಆ ಕಡೆಯಿಂದ ದಾಟಿದ್ರೆ ಈ ಕಡೆ ಬರ್ಬೋದು ನಾವು ಅಷ್ಟೇ.
ಯಾರು ಆತ ಏನಾದ್ರು ಅಂದ್ರೆ ಆತ ಗೊತ್ತಾಗುತ್ತಾ ನೋಡಿದ್ರೆ ಯಾರು ಅಂತ ಏನಾದ್ರು ಗುರ್ತುಪ ಈ ಕಡೆ ಇಲ್ಲೇ ಎಲ್ಲರ ಸುತ್ತಾಡ್ತಿದ್ನ?
ನಾನೇನು ಇಲ್ಲ ಸರ್, ನೋಡಿಲ್ಲ ನಾವು ಅದೇ ಕ್ಯಾಮ್ರಾದಲ್ಲಿ ನೋಡಿದ್ದೇನೆ, TV ಇದರಲ್ಲಿ CC ಕ್ಯಾಮ್ರಾದಲ್ಲಿ.
ಹ್ಮ್ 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 ಹ್ಮ್.
ನಮಗೂ ಗೊತ್ತಿಲ್ಲ, ಪಾಪನೂ ನೋಡಿಲ್ಲ, ಅದಕ್ಕೂ ಗೊತ್ತಿಲ್ಲ.
ಈಗ ಹ್ಮ್
ಪಾಪ ಸ್ಕೂಲ್ಗೆ ಹೋಗಿ ಬರ್ತಾ ಇತ್ತು.
ಈಗ ಪೊಲೀಸರಿಗೆ ಏನ್ ದೂರ್ ಕೊಟ್ಟಿದ್ರಿ?
ಅದು ಹೇಳಿದ್ದಾರೆ ನಮ್ಮ ಮಗ, ಅದೇನು ಗೊತ್ತಿಲ್ಲ, ಒಟ್ನಲ್ಲಿ ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೆನ್ನೆ ಬಂದು ಅವರು ಮಾತಾಡ್ಸ್ಕೊಂಡು ಹೋದ್ರು, ಬಂದಿದ್ರು, ಬಂದು ಹೋದ್ರು.
ಹ್ಮ್ ಹ್ಮ್ ಹ್ಮ್.
ಹೆದರ್ಬೇಡಿ,
ಇಂಥವಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂತೀರಾ?
ಹಾಕ್ಬೇಕು ಸಹ. ಈಗ ನಮ್ಮೊಬ್ರು ನಮ್ಮ ಹತ್ರ ಸಾವಿರಾರು ಮಕ್ಳು ಓಡಾಡ್ತವೆ.
ಹ್ಮ್ ಹ್ಮ್
ಈ ವಯಸ್ಸಾದವ್ರು ಎಲ್ಲಿ ಓಡಾಡಕ್ಕೂ ಅಲ್ಲಿ ಇಲ್ಲಿ ಇವ್ರು ಯಾರವ್ರೆ ಅಂತ ಹೆದ್ರಿ ನಾವು ಹೊರ್ಗಡೆ ಹೋಗಕ್ ಕಷ್ಟ, ಒಂದು ವಾಕ್ ಹೋಗೋಕ್ಕೂ ಕಷ್ಟ.
ಹ್ಮ್
6 ಗಂಟೆ ಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ ಯಾರಿಗೂ.
ಹ್ಮ್
ಅದಕ್ಕೆ ನಾವೀಗ ಬಸ್ ಕೇಳಿದ್ರು ಅವ್ರು ಇಲ್ಲೇ ಬಿಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಬೇಡ ಬಾರ್ ಮುಂದೆ, ಚೂರು ಮುಂದೆ ಬಿಡಿ ಅಂತ ಹೇಳೋದು. ಮೊನ್ನೆ ಬಂದು ನಮ್ಮ ಹೆಸರು ಭಾಗ್ಯಮ್ಮ ಅಂತ ಸರ್.
ನಿಮ್ಮ ಹೆಸರು? ಇದು ಭಾಗ್ಯಮ್ಮ ಅವರು ಕೂಡ ಈಗಾಗ್ಲೇ ಹೇಳುವಂತ ಮಾತು. ಅಂದ್ರೆ ಈ ತರದವಕ್ಕೆ ಕಡಿವಾಣ ಹಾಕ್ಬೇಕು ಅನ್ನುವ ಮಾತುಗಳನ್ನ ಹೇಳ್ತಾ ಇದ್ರೆ, ಈ ಸಂಬಂಧಪಟ್ಟ ಹಾಗೆ ಪೊಲೀಸರು ಕೂಡ ನಮ್ಮ ಮನೆಗೆ ಬಂದು ದೂರನ್ನು ಕೂಡ ದಾಖಲು ಮಾಡಿಕೊಂಡು ಹೋಗಿದ್ದಾರೆ ಅನ್ನುವ ಮಾಹಿತಿಯನ್ನು ಹಂಚಿಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.